ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿ ಶನೇಶ್ವರ ದೇವಸ್ಥಾನನೂ ಐತಿ. ಇವಾಗ ಶನೇಶ್ವರನ ದರ್ಶನ ಮಾಡ್ಕೊಂಡು ಹೋಗೋಣ ಬರ್ರಿ. ಇದು ನೋಡ್ತಾ ಇರ್ಬೋದು, ಇದು ಶಾಂತಲಿಂಗೇಶ್ವರ. ಇದು ಶನೇಶ್ವರ ದೇವಸ್ಥಾನದ ಆವರಣದ ಒಳಗನ ಐತ್ರಿ ಇದು. ಇಲ್ಲಿ ಶನೇಶ್ವರನಿಗೂ ಪೂಜೆ ಮಾಡ್ತಾರೆ ಮತ್ತು ಶಾಂತಲಿಂಗೇಶ್ವರನಿಗೂ ಪೂಜೆ ಮಾಡ್ತಾರೆ. ಇಲ್ಲಿ ಮತ್ತೆ ನವಗ್ರಹ ಕೂಡ ಸ್ಥಾಪನೆ ಮಾಡ್ಯಾರ. ಇಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ ಶನಿದೇವರಿಗೆ ಎಳ್ಳೆಣ್ಣೆನೆ ಭಾಳ ಶ್ರೇಷ್ಠವಾದ ಎಣ್ಣೆ ಅಂತಂದೇಳಿ ಎಲ್ಲರೂ ನಂಬಿದಾರೆ ಅದನ್ನು. ಮತ್ತು ಇಲ್ಲಿ ಶನಿವಾರ ಅಮಾವಾಸ್ಯೆ ಬಂತಂದ್ರೆ ಭಾಳ ರಶ್ ಇರುತ್ತೆ ರೀ, ತುಂಬ ಜನ ಬರ್ತಾರೆ ಇಲ್ಲಿ. ಇವು ಏನು ನೋಡ್ತಾ ಇದ್ದೀರಲ್ಲ ದೀಪ ಹಚ್ಚವು, ಇಲ್ಲೇ ಮುಂದ್ಗಡೆ ಒಂದು ಅಂಗಡಿ ಇದೆ ನೋಡಿ. ಆ ಅಂಗಡಿ ಒಳಗನ ಎಳ್ಳು ಬತ್ತಿ ಸಿಗ್ತಾವು. ಅವನ್ನ ನೀವು ಇಲ್ಲಿ ಐದು ಹತ್ತು ಈ ಥರ ಬೇಡ್ಕೊಂಡಿದ್ದರು ಅಥವಾ ಬೇಡ್ಕೊಳ್ದೆ ಇರ್ಲಾರ್ದವ್ರು ಕೂಡ ಬಂದು ಎಳ್ಳಿನ ಎಣ್ಣೆದು ಬತ್ತಿ ಹಚ್ಚಿ ಹೋಗ್ತಾರೆ. ಅದೊಂದು ಪ್ರತೀತಿ. ಮತ್ತು ಇಲ್ಲಿ ಕಾಯಿ ಒಡಿಸಿದ್ರು ಕೂಡ ಅದನ್ನು ಯಾರೂ ಕಾಯಿ ತೊಗೊಂಡು ಹೋಗೋದಿಲ್ಲ, ಕಾಯಿ ಇಲ್ಲೇ ಬಿಟ್ಟು ಹೋಗ್ತಾರೆ ಕೆಲವೊಂದಿಷ್ಟು ಜನ. ಕೆಲವೊಂದಿಷ್ಟು ಜನ ಬೇಕಾದವ್ರು ತೊಗೊಂಡು ಹೋಗ್ತಾರೆ. ಆಲ್ಮೋಸ್ಟ್ ನಾ ನೋಡಿರೋ ಪ್ರಕಾರ ಇಲ್ಲಿ ಕಾಯಿ ಒಡಿಸಿದ್ರು ಕೂಡ ಕಾಯಿ ಕೂಡ ಇಲ್ಲೇ ಬಿಟ್ಟು ಹೋಗ್ತಾರೆ. ನೋಡ್ರಿ ನಮ್ಮ ತುಂಗಭದ್ರಾ ಜಲಾಶಯ ಡ್ಯಾಮ್ ಒಟ್ಟ ಮೂವತ್ತೆರಡು ಗೇಟ್ ಅದ ರೀ. ಇವಾಗ ಪ್ರೆಸೆಂಟ್ ಹದಿನಾಲ್ಕು ಗೇಟ್ ಓಪನ್ ಅದಾವು. ನೀರು ಎಷ್ಟು ಫ್ಲೋ ಐತಿ ನೋಡ್ರಿ. ಈ ಸಲ ಮಳೆ ಚೆನ್ನಾಗಾಗಿದ್ರಿಂದ ನಮ್ಮ ಡ್ಯಾಮ್ನು ಫುಲ್ ಐತಿ. ಕಂಟಿನ್ಯೂಸ್ ನೀರು ಬಿಟ್ಟೇ ಬಿಟ್ಟಾರ ಈ ಸಲ. ಮಳೆಗಾಲ ಬಂತಂದ್ರ ಸಾಕ್ರಿ, ನಮ್ಮ ಕಡೆ ಸುತ್ತಮುತ್ತಲ ಜನ ಎಲ್ಲ ಡ್ಯಾಮ್ ನೋಡಕ್ ಬಂದೇ ಬರ್ತಾರ್ರಿ ಯಾವಾಗ್ಲೂನು. ಮಳೆಗಾಲದಾಗ ಇದೊಂದು ಫುಲ್ ಫೇಮಸ್ ರೀ ನಮ್ಮ ಕಡೆ ಡ್ಯಾಮ್ ತುಂಬಿತಂದ್ರೆ. ಯಾಕಂದ್ರೆ ಇಲ್ಲಿ ನಿಯರ್ ಆಗಿ ನೋಡ್ಬೋದು ನಾವು. ನೀರ್ ಭಾಳ ಐತಲ್ಲ ಆದ್ರೂನು.
ನಿಮ್ಗೆಲ್ಲರಿಗೂ ನಾನು ಮಾಡಿರೋಂಥ ವಿಡಿಯೋಸ್ ಇಷ್ಟ ಆಗಿದೆ ಅಂತಂದೇಳಿ ತಿಳ್ಕೊತೀನಿ. ಈಗ ನಂಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರ್ರಿ, ನನ್ನ ವಿಡಿಯೋಸ್ ಲೈಕ್ ಮಾಡಿರಿ, ಮತ್ತು ಆದಷ್ಟು ಸಬ್ಸ್ಕ್ರೈಬ್ ಮಾಡೋಕ್ಕೆ ಪ್ರಯತ್ನ ಮಾಡಿರಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊರಿ ನೀವು. Thank you for your support.